ಆ
D.K. ಶಿವಕುಮಾರ್ ಅವರು ಕೋವಿಡ್ ಹಗರಣದ ಬಗ್ಗೆ ಒಂದು ಕಮೆಂಟ್ ಮಾಡಿದ್ದಾರೆ.
ಅದೊಂದು ತನಿಖೆ ಆಗ್ತಿದೆಯಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಬರೀ ಬಿ ಬಿ ಎಂ ಪಿ ಲಿಮಿಟ್ಸಲ್ಲೇ ಐನೂರು ಕೋಟಿ ರೂಪಾಯಿ ಬರೀ R T P C R ಟೆಸ್ಟ್ಗೆ ಅಂತ ಹೇಳಿ ಬಿಲ್ ಮಾಡಿದ್ದಾರೆ.
ಹಾ ಹಾ D.K. ಶಿವಕುಮಾರ್ ಅವ್ರಿಗೆ ಕೋವಿಡ್ ಅಂದ್ರೆ ಏನು ಅಂತ ಗೊತ್ತಾಗಿದೆಯಂತ? ಕೋವಿಡ್ ಅಂದ್ರೆ ಮಹಾಮಾರಿ. ಅದು ಬೆಂಗಳೂರಿಗೆ ಮಾತ್ರ ಬಂದಿದ್ದಲ್ಲ ಅಥವಾ ಕರ್ನಾಟಕಕ್ಕೆ ಬಂದಿದ್ದಲ್ಲ, ಇಡೀ ಪ್ರಪಂಚಕ್ಕೆ ಬಂದ ಕೋವಿಡ್ ಅದು ಮಹಾಮಾರಿ ಅಂತ ಕರೀತಾರೆ. ಇಂಥ ಸಂದರ್ಭಗಳಲ್ಲಿ ದೇಶದಲ್ಲಿ ಒಂದು ಎಮರ್ಜೆನ್ಸಿಯೇ ಡಿಕ್ಲೇರ್ ಮಾಡಬೇಕು. ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು. ಏನಕ್ಕೆ ಅಂತ ಗೊತ್ತಾ? ತಮ್ಮ ಕುರ್ಚಿ ಉಳಿಸ್ಕೊಳ್ಳಿಕ್ಕೆ. ಆದರೆ ಇಂಥ ಸಂಕಷ್ಟ ಬಂದಾಗಲೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿಲ್ಲ. ಆದರೆ ಜನ ಸಾವು ನೋವುಗಳನ್ನು ನಾವು ನೋಡಬಾರ್ದು, ಇದಕ್ಕೆ ಶಮನ ಮಾಡಬೇಕು. ನಮ್ಮಲ್ಲಿ ಮಾಸ್ಕ್ಗಳು ಕೂಡ ಸಿಗ್ತಿರ್ಲಿಲ್ಲ, ಕಿಟ್ಗಳು ಸಿಗ್ತಿರ್ಲಿಲ್ಲ, ಆಕ್ಸಿಜನ್ ಇರಲಿಲ್ಲ, ಬೆಡ್ಗಳು ಸಿಗ್ತಿರ್ಲಿಲ್ಲ. ಇಂಥದ್ದನ್ನೆಲ್ಲ ಬೇಕಿದ್ರೆ ಹೊರದೇಶದಲ್ಲಿ ಎಲ್ಲಿ ಸಿಗ್ತದೋ ಎಮರ್ಜೆನ್ಸಿಯಲ್ಲಿ ತಂದು ಇವ್ರನ್ನೆಲ್ಲ ಕಾಪಾಡಬೇಕು ಅಂತೇಳಿ ಮಾಡಿದ ಆ ಒಂದು ಶ್ರಮ ಇದೆಯಲ್ಲ, ಆ ಸಂದರ್ಭದಲ್ಲಿ ನಾವು ಇವತ್ತೆಲ್ಲ ಉಸಿರಾಡ್ತಿದ್ದೀವಿ. ಇದೇ D.K. ಶಿವಕುಮಾರ್ ಅವರು, ಈ ರಾಹುಲ್ ಗಾಂಧಿ ಅವರು ಅಂಥವ್ರೇನಾದ್ರೂ ಸಿಕ್ಕಾಕೊಂಡ್ಬಿಟ್ಟಿದ್ದೀರ ಆ ಸಮಯದಲ್ಲಿ ಅಧಿಕಾರ ಅವ್ರ ಕೈಲಿದ್ದಿದ್ರೆ ನಮ್ಮೆಲ್ಲ ಉಸಿರುಗಳು ನಿಂತೋಗಿರೋದು. ಇಂಥದ್ದು ಸಮಸ್ಯೆ ಇದ್ದದ್ದನ್ನ ನಮ್ಮ ಸರ್ಕಾರ, ಯಡಿಯೂರಪ್ಪನವರಿದ್ರು, ನಂತರದಲ್ಲಿ ಬಸವರಾಜ ಬೊಮ್ಮಾಯಿ ಅವರಿದ್ರು, ಇಬ್ಬರು ಅಲ್ಲಿ ಇವತ್ತು ಯಾವ ಸಮಸ್ಯೆಯೂ ಇಲ್ಲ. ಆದರೆ ಹೆಣ್ಮಕ್ಳು ಬಾಳೆಂತಿಯರು ತೀರ್ಕೊಂಡು ಹೋಗ್ತಿದ್ದಾರೆ. ಯಾಕೆ? ನೀವು ನುಂಗಣ್ಣ ಕೆಲಸ ಮಾಡ್ತಾ ಇರೋದ್ರಿಂದ ಹೋಗ್ತಾ ಇರೋದು ಅವರು. ಅಂಥ ಸಂದರ್ಭದಲ್ಲಿ ಎಮರ್ಜೆನ್ಸಿ ಟೈಮ್ನಲ್ಲಿ ಕೂಡ ನಮ್ಮಲ್ಲಿ ಸಾವು ನೋವುಗಳು ಅಷ್ಟು ಏನು ಲೆಕ್ಕಾಚಾರ ಆಗ್ತಿದ್ರಲ್ಲ ಹೊರಗಡೆ ಕುತ್ಕೊಂಡು ಜನ ಕಾಂಗ್ರೆಸ್ನವರು, ಏ ನೀವೇನಾದ್ರೂ ಇಂಜೆಕ್ಷನ್ ತಗೊಂಬಿಟ್ರೆ ಅದು ಮಕ್ಕಳಾಗಲ್ಲ ನಿಮಗೆ, ನಿಮ್ಗೆ ಗಂಡಸ್ತನ ಹೋಗ್ಬಿಡ್ತದೆ, ನೀವೆಲ್ಲ ಸತ್ತೋಗ್ಬಿಡ್ತೀರಿ, ಅದು ಬಿ ಜೆ ಪಿ ಇಂಜೆಕ್ಷನ್ನು ಹಿಂಗೆಲ್ಲ ಮಾತಾಡ್ತಿದ್ರಲ್ಲ.
ಪಾಕಿಸ್ತಾನ ಮಕ್ಕಳಾಗಲ್ಲ.
ಇವತ್ತೇಳಿ ಇಡೀ ದೇಶದಲ್ಲಿ ಎಲ್ಲ ಮುಖ ಮುಚ್ಕೊಂಡು ಓಡಾಡ್ತಿದ್ರಲ್ಲ, ಅದನ್ನೆಲ್ಲ ಈಗ ತೆರವುಗೊಳಿಸಿದ್ ಯಾರು?
ಅಲ್ಲ ಸರ್, ಈಗ
ಎರೇರಿ. ಅಂಥ ಸಂದರ್ಭದ ಈ ಈ ರೀತಿ ನಮ್ಮ ಇದು ನಡೆದಿರೋದು ಅಧಿಕಾರ. ಆದರೆ ನಿಮ್ಮದು ಇದನ್ನ ನೀವು ಲೂಟಿ ಮಾಡಿದ್ದಾರೆ.
ಈಗ ಇದನ್ನ ಹೇಳ್ತೀರಿ, ಕಾನೂನು ಏನು ಹೇಳ್ತದಂತ ತೆಗೆದು ನೋಡ್ರಿ. ಎಮರ್ಜೆನ್ಸಿ ಟೈಮ್ಗಳಲ್ಲಿ ಟೆಂಡರ್ ಹಾಕ್ಬೇಕಾಗಿಲ್ಲ. ನೀವು ಔಷಧಿ ಖರೀದಿ ಮಾಡ್ಬೇಕಂತಂದ್ರೆ ಎಲ್ಲಿ ಯಾವ ರೇಟಿಗೆ ಸಿಗ್ತದೋ ಅದನ್ನು ತಂದು ಮಾಡಬೇಕು. ಒಂದೊಂದು ಕಂಪ್ನಿದು ಒಂದೊಂದು ರೇಟ್ ಇರ್ತದೆ, ಅದನ್ನು ಖರೀದಿ ಮಾಡಿದ್ದಾರೆ, ಸಂದರ್ಭವನ್ನು ನಿಭಾಯಿಸಿದ್ದಾರೆ. ಇದನ್ನು ನೀವು ಏನು ಬೇಕಾದರೂ ಮಾಡ್ರಿ. ಆಮೇಲೆ ಮುಖ್ಯಮಂತ್ರಿ ತೀರ್ಮಾನ ತಗೊಂಡಿಲ್ಲ, ಆರೋಗ್ಯ ಸಚಿವರು ತೀರ್ಮಾನ ಅಲ್ಲ, ಅದೊಂದು ಸಮಿತಿ ಇದೆ. ಆ ಸಮಿತಿ ತಗೊಳ್ಳೋದು ಯಾರ ಸಮಿತಿ? ಅಧಿಕಾರಿಗಳು. ನೀವೇನಾದ್ರೂ ಇವತ್ತು ಕೇಸ್ ಹಾಕ್ತೀರಂದ್ರೆ ಆಕ್ರೆ ಆ ಅಧಿಕಾರಿಗಳು ನಿಮ್ಮ ಜೊತೆಯಲ್ಲಿದ್ದಾರಲ್ಲ, ಕೇಳ್ರಿ ಅವ್ರನ್ನ ಕರೆದು, ಗೊತ್ತಾಗುತ್ತೆ ನಿಮಗೆ.
ಅಲ್ಲ, ಎಮರ್ಜೆನ್ಸಿ ಟೈಮಲ್ಲೂ.
ಆಗಿರಲ್ಲ, ಆ ಥರ ಇರಲಿಲ್ಲ ನೋಡಿ, ಡಾಕ್ಟರ್ ಹೇಳ್ತಿದ್ದಾರೆ.
ಹಾಸ್ಪಿಟಲ್ಸ್ ಅಲ್ಲಿ ಕೂಡ ಇನ್ಸ್ಟಾಲ್ ಮಾಡಿದ್ರು.
ಅದನ್ನ ಆ ಎಮರ್ಜೆನ್ಸಿ ಟೈಮ್ಗಳಲ್ಲಿ ಏನ್ ಮಾಡ್ಬೇಕು ಅದನ್ನ ಆ ಸಂದರ್ಭದಲ್ಲಿ ಮಾಡಿದ್ದಾರೆ. ನೀವಿದ್ರೂ ಮಾಡ್ಬೇಕಾಗಿತ್ತು, ನೀವಿದ್ದಿದ್ರೆ ನಾವಿವತ್ತು ಉಸಿರಾಡ್ತಿರ್ಲಿಲ್ಲ. ಆದ್ರೆ ನಮ್ಮ ಪರಿಸ್ಥಿತಿ ಇವತ್ತೇನಾಗಿದೆ, ನಾವು ಅದನ್ನು ನಿಭಾಯಿಸಿದ್ದೀರಿ. ನೀವು ಅದನ್ನ ಇವತ್ತು ನೀವು ಘೋಟಾಲದಲ್ಲಿ ನೀವೇ ಸಿಕ್ಕಾಕೊಂಡಿರೋದು.
ಮೊಬೈಲ್ ನಂಬರು,
ಭ್ರಷ್ಟಾಚಾರ ಅಂದ್ರೆ ಕಾಂಗ್ರೆಸ್ ಅಂತ ಆಗೋಗಿದೆ.
ಊರ ಹೆಸರು
ನೀವು ಆ ಭ್ರಷ್ಟಾಚಾರದ ನಮ್ಮನ್ನು ಬೈತಾರಲ್ಲ, ಅವ್ರಿಗೂ ಒಂದು ಹಚ್ಬಿಡೋಣ ಅಂತೇಳಿ ಮಾಡ್ತಾ ಇದ್ದಾರೆ. ಅದರಿಂದ ಏನೂ ಆಗೋದಿಲ್ಲ, ಮಾಡ್ಲಿ, ಇನ್ವೆಸ್ಟಿಗೇಷನ್ ಮಾಡಿ. ಸಿ ಬಿ ಐ ಕೂಡ ಕೇಳ್ರಿ ಅದನ್ನ. ಓಕೆ, ಇನ್ವೆಸ್ಟಿಗೇಷನ್ ಮಾಡೋಣ ಅದನ್ನ. ಬರೀ ಇಲ್ಲಿ ಬೀದಿಯಲ್ಲಿ ಭಾಷಣ ಮಾಡಬೇಡಿ, ಸಿ ಬಿ ಐ ಕೊಡಿ, ನೋಡೋಣ, ಬರ್ಲಿ ಅದು.
ಗೊತ್ತಲ್ಲ ಸರ್. ಇದು ಮೂಡದು ವಾಲ್ಮೀಕಿ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದ ಎಲ್ಲ.
ಹಾ ಕೊಡಿ, ಎಲ್ಲಾನು ಕೊಡಿ, ಮೂಡಾದು ಕೊಡಿ. ರಾತ್ರೋರಾತ್ರಿ ಕದ್ದಿದ್ದ ಸೈಟ್ಗಳು ವಾಪಸ್ ಕೊಟ್ರಲ್ಲ, ಅದ್ರದ್ದು ಕೊಡಿ. ಐದು ಎಕರೆ ಲ್ಯಾಂಡ್ ಖರ್ಗೆ ಖರ್ಗೆ ಫ್ಯಾಮಿಲಿ ಕೊಟ್ಟಿದ್ರಲ್ಲ, ಅದನ್ನು ವಾಪಸ್ ಕೊಟ್ರಲ್ಲ, ಯಾಕೆ ಕೊಟ್ರಿ ಅವೆಲ್ಲನೂ? ಕಳ್ತನ ಮಾಡಿದ್ದೆ ತಾನೆ, ಕೊಡ್ರಿ ಇವಾಗ ಅದನ್ನೆಲ್ಲನೂ ಸಿ ಬಿ ಐ ಕೊಡ್ರಿ. ಧನ್ಯವಾದ.